ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಗದಗ ಬೆಟಗೇರಿ ಅವಳಿ ನಗರದ ನೀರಿನ ಸಮಸ್ಯೆ ಸುಮಾರು 50 ವರ್ಷದಿಂದ ಇದೇ ರಾಗ ಅದೇ ಹಾಡು, ಅದೇ ರಾಗ ಅದೇ ಹಾಡು. March, January, February, March, April, May ಬಂತು ಅಂದರೆ ಊರು ಬಿಟ್ಟು ಹೋಗುವಂಥ ಪ್ರಸಂಗ. ಇದಕ್ಕೆ ಯಾಕೆ ಹಿಂಗಾಗ್ತಾಯಿದೋ ಗೊತ್ತಿಲ್ಲ. ಮುಂಜಾಗ್ರತೆ ಕೊರತೆನೋ ಅಥವಾ ಜಿಲ್ಲಾಡಳಿತದ ವ್ಯವಸ್ಥೆಯಲ್ಲಿ ಏನು ಕ್ರಮ ತಗೊಳ್ಬೇಕಾದನ ಆದರೆ ದಿಟ್ಟ ಹೆಜ್ಜೆ ಇಟ್ಕೊಳ್ಳದನೋ ಅಥವಾ ನಗರಸಭೆ ಆಡಳಿತ ವ್ಯವಸ್ಥೆನೋ ಗೊತ್ತಿಲ್ಲ. ಆದರೆ ಸಮಸ್ಯೆ. ಆದರೆ ಈ ಬಾರಿ ಮಾತ್ರ ಈ ಹಿಂದೆ ಎಂದೂ ಆಗದಷ್ಟು ಸಮಸ್ಯೆ ಆಗಿದೆ. ನಿಮಗೆ ನಾನು ಸೈಡು ಆ ವಿಡಿಯೋ ತೋರಿಸ್ತಾ ಇದ್ದೀನಿ, ಪ್ರಸಂಗ ಎಷ್ಟು ಕನಿಷ್ಠ ಇದೆ ಅಂತ ಹೇಳಿ. ಆದರೂ ನಗರಸಭೆಯ ಇಂಜಿನಿಯರ್ಗಳು ಅಂದರೆ AW ಬಂಡಿ ಒಡ್ಡರ ನೇತೃತ್ವದೊಳಗೆ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಕಮಿಷನರು ಇನ್ಚಾರ್ಜ್ ಇದ್ದಾರೆ, ಅವ್ರಿಗೆ ಅಷ್ಟು ತಿಳುವಳಿಕೆ ಐತೋ ಇಲ್ಲ ಗೊತ್ತಿಲ್ಲ, ಆದರೂ ಪ್ರಭಾರಿ ತಿಳ್ಕೊಂಡಿರ್ತಾರೆ. ಅವರನ್ನು ನಾನು ಮಾತಾಡಿಸ್ಬೇಕು ಅಂದ್ಕೊಂಡೆ, ಬಟ್ ಅವರು ಇಲ್ಲ, ನಾನು ಅವೈಲೇಬಲ್ ಇಲ್ಲ ಅಂತ ಹೇಳಿದರು, ಮತ್ತೆ ಹೇಳ್ತೀನಿ ಅಂದರು. ಬಟ್ ಇವತ್ತು ಹಮಗಿ ಬ್ಯಾರೇಜ್ ಹತ್ರ ನೀರು ಪಂಪ್ ಮಾಡುವಂಥ ಸಂದರ್ಭದಲ್ಲಿ, ಅಂದರೆ ಅಲ್ಲಿ ವ್ಯವಸ್ಥೆಯನ್ನು ನಾನು ತೋರಿಸ್ತಾ ಇದ್ದೀನಿ. ಮೊನ್ನೆ ಅಷ್ಟೇ HK ಪಾಟೀಲರು, ಕಾನೂನು ಸಚಿವರು, ಗದಗ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲ ವಿಷಯಗಳನ್ನು ಹೇಳಿದರು. ಇನ್ನೂ ಸ್ವಲ್ಪ ದಿನ ಅಷ್ಟೇ ಬರ್ತದೆ, ಇದು ಡೆಡ್ ಸ್ಟೋರೇಜ್ನಿಂದ ನೀರು ಕೊಡ್ತಾ ಇದ್ದೇವೆ ಅಂಥೇಳಿ. ಆದರೆ ಇವತ್ತು ಡೆಡ್ ಸ್ಟೋರೇಜು ಮುಗೀತು, ಈಗಾಗಲೇ ಭುಗಿಲೆದ್ದಿದೆ, ಇನ್ನೂ ನೀರಿಲ್ಲ, ಇನ್ನೂ ನೀರಿಲ್ಲ ಅಂತ. ಬಟ್ ಇವತ್ತು ಇಂಜಿನಿಯರ್ಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ಅದ್ರ ಜೊತೆಗೆ ಚುನಾವಣಾ ನೀತಿ ಸಂಹಿತೆ ಇದೆ, ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಈ ಚುನಾಯಿತ ಪ್ರತಿನಿಧಿಗಳು ಅಷ್ಟು ಇಂಟ್ರೆಸ್ಟ್ ತೊಗೊಂಡಿಲ್ಲ. ಅಲ್ಲ, ಇವ್ರಿಗೆ ಇಂಟ್ರೆಸ್ಟೇ ಇಲ್ಲ, ಆ ಮಾತು ಬೇರೆ. ಈ ಗದಗ ಬೆಟಗೇರಿ ಅವಳಿ ನಗರದ ಏನು ಆಡಳಿತ ವ್ಯವಸ್ಥೆಯಲ್ಲಿ ಯಾವತ್ತೂ ಇಂಥ ಆಡಳಿತ ನೋಡಿಲ್ಲ, ಯಾವತ್ತೂ ಇಂಥ ಆಡಳಿತ ನೋಡಿಲ್ಲ. ಇಷ್ಟು ಬೇಜವಾಬ್ದಾರಿ ಅಂದರೆ 15 ವರ್ಷಗಳ ನಂತರ BJPಗೆ ಆಡಳಿತ ಸಿಕ್ಕಿದೆ. ಈ BJPಗರು ಏನು ಮಾಡ್ತಿದ್ದಾರೆ ಅಂದರೆ, ಎಂಥ ಆಡಳಿತ ಕೊಡ್ತಿದ್ದಾರೆ ಅಂದರೆ ಜನರ ಕಣ್ಣರು ನೀರು ಬರ್ತಾ ಇದೆ, ಆರೋಗ್ಯ ಹಾಳಾಗ್ತಾ ಇದೆ. ಅಷ್ಟರ ಮಟ್ಟಿಗೆ ಅಂದರೆ ಅದಕ್ಕೆ ಒಂದು ಹಿಡಿತ ಬೇಕು, ಆಡಳಿತದ ಒಂದು ವ್ಯವಸ್ಥೆ ಬೇಕು. ಬೇರೆ ಬೇರೆ ರೀತಿ ನಾಲೆಜ್ ಇದ್ದಾವೆ, ಬಟ್ ಅವಳಿ ನಗರದ ಜನರಿಗೆ, ನಾಗರಿಕರಿಗೆ ಏನು ಕೊಡಬೇಕು ಅದು ಕೊಡ್ತಾ ಇಲ್ಲ. ಸೊ ಇವತ್ತು ಏನಾಗಿದೆ ಇರಲಿ, ಅದು ಒಂದು ಭಾಗ. ಮುಂದೆ ಇನ್ನು ಅವಧಿ ಏನು ಭಾಳ ಇಲ್ಲ, ಅದು ಇನ್ನು 2.5 ವರ್ಷ ಬರುತ್ತೆ ಜುಲೈ ನಂತರ. ಆವಾಗ ಯಾರೋ ಒಬ್ಬರು ಒಳ್ಳೆಯ ಅಧ್ಯಕ್ಷರು ಬಂದರೆ, ಉಪಾಧ್ಯಕ್ಷರು ಅವರೆಲ್ಲ ಆಡಳಿತ ವ್ಯವಸ್ಥೆ ಚೆನ್ನಾಗಿ ಆದರೆ ಸಿಗ್ಬೋದು. ಆದರೆ BJPನೇ ಇರುತ್ತೋ ಗೊತ್ತಿಲ್ಲ. ಆದರೆ ಡೆಡ್ ಸ್ಟೋರೇಜ್ನಿಂದ ನೀರು ಬರ್ತಿತ್ತು. ಇವತ್ತು ಏನಾಗಿದೆ ಅಂದರೆ ಇವತ್ತು ತುಂಗೆನ ನಾವು ಕುಡಿತಿದ್ವಿ, ತುಂಗಭದ್ರಾ ನೀರು ಅಂತ ಹೇಳ್ತೀವಿ. ಈ ತುಂಗೆಯ ಒಡಲನ್ನು ತೆಗಿತಾ ಇದ್ದಾರೆ. ಅಂದರೆ ನಾವು ಮಡಿಲಿ ನೀರು ತಗೊಳ್ತಾ ಇದ್ವಿ, ಇದು ಒಡಲಕ್ಕೆ ಕೈ ಹಾಕಿದ್ದಾರೆ ಅಧಿಕಾರಿಗಳು. ಹೆಂಗೆ ಅಂದರೆ ಚಿಕ್ಕೋಡಿಯಿಂದ ಲಾಂಗ್ ಆರ್ಮ್ ಹಿಟ್ಯಾಚ್ ತರಿಸಿದ್ದಾರೆ. ಅದು 50 ಫೀಟ್ ಒಂದೇ ಸರ ಆಳ. ಅಂದರೆ ನಾನು ಕನ್ನಡದಲ್ಲಿ ಹೇಳೋದಾದ್ರೆ ನಿಮಗೆ, ಇನ್ನು ಮುಂದೆ ಗದಗ ಬೆಟಗೇರಿ ಅವಳಿ ನಗರಕ್ಕೆ ನೀರು ಹೆಂಗೆ ಅಂದರೆ ತುಂಗೆಯ ಅಂತರ ಗಂಗೆ ಆಳಕ್ಕೆ ಹೋಗಿದ್ದಾರೆ. ಈಗ ಸೆಲಿ ಅಂತೀವಲ್ಲ, ಹಂಗೆ ಅಗಿತಾ ಇದ್ದಾರೆ. ನೀರು ಎಲ್ಲಿ ಸ್ಟೋರೇಜ್ ಐತಲ್ಲ ಆ ಮಣ್ಣನ್ನೆಲ್ಲ ತೆಗೆದು ಅಲ್ಲಿರುವಂಥ ಹಸಿ ನೀರು ಮೇಲೆ ತಗೊಂಡು ಆ ನೀರನ್ನು ಸ್ಟೋರೇಜ್ ಮಾಡಿ ಪಂಪ್ ಮಾಡಿ ಗದಗ ಬೆಟಗೇರಿ ಅವಳಿ ನಗರಕ್ಕೆ ನೀರು ಕೊಡುವಂಥ ವ್ಯವಸ್ಥೆ. ಅದಕ್ಕೋಸ್ಕರ ಏನು ಮಾಡ್ತಾ ಇದ್ದಾರೆ, ಯಾಕಂದ್ರೆ ಈಗಾಗಲೇ ಇದು ಡೆಡ್ ಸ್ಟೋರೇಜು ಮುಗಿತಾ ಬಂತು. ಮೊನ್ನೆ ಆ ಚಿತ್ರಣ ನಿಮ್ಗೆ HK Patil ಎಲ್ಲ ವಿಸಿಟ್ ಮಾಡೋ ಚಿತ್ರಣ ತೋರಿಸ್ತಾ ಇದೆ ನಿಮಗೆ. ಅಲ್ಲಿ ನೋಡಿದ್ದಾರೆ, ನೀರಿಲ್ಲ. ಆದರೂ ಆ ಒಡಲಿನ ನೀರನ್ನು, ಮಡಿಲಿನ ನೀರನ್ನು ತೆಗೆದು ಜೊತೆಗೆ ಒಡಲದ ನೀರನ್ನು ತೆಗಿತಿದ್ದಾರೆ. ಅಂತರ್ಗಂಗೆ, ತುಂಗೆಯ ಅಂತರ್ಗಂಗೆ. ಸೊ ಆ ಹಮಿಗಿ ಬ್ಯಾರೇಜಿಂದ ಬರುತ್ತೆ ನೀರು, ಒಂದು ಹಂತ. ಇನ್ನು ಗದಗ ಬೆಟಗೇರಿ ಅವಳಿ ನಗರಕ್ಕೆ ಏನು ಮಾಡಿದ್ದಾರೆ, ಗದಗ ಬೆಟಗೇರಿ ನಗರಸಭೆಯಿಂದ 6 ಬೋರ್ವೆಲ್ ಪಾಯಿಂಟ್ ಮಾಡಿದ್ದಾರೆ. 6 ಬೋರ್ವೆಲ್ ಪಾಯಿಂಟ್ ಮಾಡಿ ಆ ಪಾಯಿಂಟ್ನಿಂದ ಅವಳಿ ನಗರದ ಎಲ್ಲ ವಾರ್ಡ್ಗಳಿಗೆ ನೀರು ಕೊಡೋಕ್ಕೆ 34 ಗಾಡಿಗಳನ್ನು, ಟ್ಯಾಂಕರ್ಗಳನ್ನು ಬಾಡಿಗೆ ತಗೊಂಡಿದ್ದಾರೆ. ಆ ಬಾಡಿಗೆ ತಗೊಂಡ 34 ಟ್ಯಾಂಕರ್ನಿಂದ ನೀರು ಸಪ್ಲೈ ಮಾಡ್ತಾರೆ. ಈಗ ಸ್ಟಾರ್ಟ್ ಆಗಿದೆ. ಅಂದರೆ ಜನರು ಹೆದರುವಂಥ ಅಗತ್ಯ ಇಲ್ಲ. ಅಧಿಕಾರಿಗಳು ಮನಸ್ಸು ಮಾಡಿದ್ರೆ ಏನು ಮಾಡ್ಬೋದು ನೋಡ್ರಿ. ಜನಪ್ರತಿನಿಧಿಗಳು ಸರಿಯಾಗಿ ಸಮರ್ಪಕವಾಗಿ ಮೊನ್ನೆ HK Patil visit ಮಾಡಿದ್ರು, DC ಅವರು ಮೇಲಿಂದ ಮೇಲೆ ಅದಕ್ಕೆ ಏನು ವಾಚ್ ಮಾಡಿದ್ರು ನೀರು ಬೇಕು ಅಂತ. ಈ ಹಿಂದೆ ನೀರು ಬಿಡಿಸಿದ್ರು, ಅದು ಸಮರ್ಪಕವಾಗಿ ನೀರು ಬರೋದ್ರಾಗ, ಯಾಕಂದ್ರೆ ಈ ಸಲ ಬಿಸಿಲು ಭಯಂಕರ. ಆಮೇಲೆ ಮೊನ್ನೆ ಒಂದ್ಸಲ ಏನು ಮಾಡಿದ್ರು ಅಂದರೆ ಹಂಪಿಯಿಂದ ಆ ಭಾಗದಿಂದ ವಿಜಯನಗರ ಆ ಭಾಗದಿಂದ ನೀರು ತರಿಸಿದ್ರು. ಇಲ್ಲಿ ನಮ್ಮ ಹಮ್ಮಿಗಿ ಬ್ಯಾರೇಜ್ ಬರೋ ಹೊತ್ತಿಗೆ ಆ ಭಾಗದ ಅಂದ್ರೆ ವಿಜಯನಗರ ಭಾಗದ ಕೂಡ್ಲಿ ಗ್ರಾಮ, ಕೂಡ್ಲಿಗೆ ನೀರು ಬೇಕು ಅಂತೇಳಿ ಅಲ್ಲಿ MD ಆದೇಶ ಮಾಡಿ ಆ ನೀರನ್ನು ಡೈವರ್ಟ್ ಮಾಡಿ, ಅಂದ್ರೆ ಈ ಹಮ್ಗಿ ಬ್ಯಾರೇಜ್ ಕೆಳಗಿದೆ ಅದು 36 ಕಿಲೋಮೀಟರ್ ಆ ಕಡೆ ಹೋಗ್ಬಿಡುತ್ತೆ ನೀರು, ನೀರು ಸಿಗಲೇ ಇಲ್ಲ. ಅವಾಗ ಏನು ಮಾಡ್ತಿದ್ರು, ಈ ಹಿಂದೆ ಉಸ್ಕಿಂದು ಇದು ಸ್ಯಾಂಡ್ ಬ್ಯಾರೇಜ್ ಕಟ್ತಿದ್ರು, ಉಸ್ಕಿನ ಚೀಲ ಹಾಕ್ತಿದ್ರು, ನೀರು ನಿಲ್ಲಿಸ್ತಿದ್ರು, ಆ ನೀರನ್ನು ಸಪ್ಲೈ ಮಾಡ್ತಿದ್ರು ಏಪ್ರಿಲ್ ಮೇ ಮಾರ್ಚ್ ಹಿಂಗೆಲ್ಲ. ಇನ್ನು ಮೈಲಾರಲಿಂಗದ್ದು ಜಾತ್ರೆ ಬಂದಾಗ ನೀರು ಬಿಡ್ತಿತ್ತು, ಆ ನೀರನ್ನು ತಗೊಳ್ತಿದ್ರು, ಹೀಗೆಲ್ಲ ಇತ್ತು. ಬಟ್ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದರೆ ನೀರಿಂದ ಎಲ್ಲ ಕಡೆ ಬರಗಾಲ ಇರೋದ್ರಿಂದ ಮತ್ತು ವಿಪರೀತವಾದ ಬಿಸಿಲು ಇರೋದ್ರಿಂದ ಸೊ ನೀರು ಅಷ್ಟು ಹಿಂದೆಂದೂ ಕಾಣದಷ್ಟು ತೊಂದರೆ ಈ ಬಾರಿ ಸಿಕ್ಕಿದೆ, ಆಗಿದೆ ನಮಗೆ. ಹಾಗಾಗಿ ಈಗ ಭದ್ರಾ ಡ್ಯಾಮ್ದೊಳಗೆ, ಅಂದ್ರೆ ಅದಕ್ಕೆ ಲಕ್ಕಾವಳ್ಳಿ ಡ್ಯಾಮ್ ಅಂತಾರೆ, ಲಕ್ಕಾವಳ್ಳಿ ಡ್ಯಾಮ್, ಭದ್ರಾ ಡ್ಯಾಮ್. ಆ ಭದ್ರಾ ಡ್ಯಾಮಲ್ಲಿ 8 TMC ನೀರಿದೆ. ಬಹುತೇಕ ಮನೆ HK Patil ಹೇಳಿದರು ಮತ್ತು ಅಧಿಕಾರಿಗಳು ಹೇಳ್ತಾ ಇದ್ದಾರೆ, DC ಅವರು ಹೇಳ್ತಾ ಇದ್ದಾರೆ, ನಾವು ಪತ್ರ ಬರೆದಿದೆ ನೀರು ಬಿಡಲಿಕ್ಕೆ ಅಂತ. ಬಹುತೇಕ 2 TMC ನೀರು ಬಿಟ್ಟರೆ ಅಲ್ಲಿಂದ ಇಲ್ಲಿಗೆ ಬರೋದ್ರೊಳಗೆ ಹೆಚ್ಚು ಕಡಿಮೆ ಕಾಲು ಭಾಗದ TMC ನೀರು ಸಿಗುತ್ತೆ. ಆ ನೀರು 1.5 ತಿಂಗಳ ಹೋಗುತ್ತೆ. ಮಳೆ ಬಂತು ಅಂದರೆ, ಮಳೆ ಎಲ್ಲಿ ಬರಬೇಕು ಅಂದರೆ ಗದಿಗೆಲ್ಲ, ನೀವು ನಮಗೆ ಕುಡಿಲಿಕ್ಕೆ ನೀರು ಬೇಕು, ಕುಡಿಲಿಕ್ಕೆ ನೀರು ಬೇಕು ಅಂದ್ರೆ ಎಲ್ಲಿ ಮಳೆ ಬರ್ಬೇಕಂದ್ರೆ ಚಿಕ್ಕಮಗಳೂರು ಮತ್ತು ಶಿವಮೊಗ್ಗ. ಅಲ್ಲಿ ಸಿಕ್ಕಾಪಟ್ಟೆ ಮಳೆ ಆದರೆ ತುಂಗಭದ್ರಾ ಒಡಲು ತುಂಬತ್ತೆ, ಮಡಿಲು ತುಂಬತ್ತೆ, ಅಲ್ಲಿಂದ ನೀರು ಸಪ್ಲೈ ಮಾಡಲಿಕ್ಕೆ ಸಾಧ್ಯತೆ ಇದೆ. ಮತ್ತು ಗದಗ ಬೆಟಗೇರಿ ಅವಳಿ ನಗರಕ್ಕೆ ನೀರು ಒಂದು ದಿವಸ ಎಷ್ಟು ಬೇಕು ಅಂತ 30 TMC ನೀರು, ಸಾರಿ, 30 MLD ನೀರು. ಗದಗ ಬೆಟಗೇರಿ ಅವಳಿ ನಗರಕ್ಕೆ ಒಂದು ದಿನಕ್ಕೆ 30 MLD ನೀರು ಬೇಕು. ಕಚ್ಚಾ ಪಾನಿ ಎಲ್ಲ ಸರಿ ಮಾಡಕ್ಕೆ 33 MLD ಬೇಕು. ಆದ್ರೆ ಅದು ಸರಿ ಪರಿಶುದ್ಧ ಆಗಿ ನೀರು ಬರೋದಕ್ಕೆ 30 MLD ನೀರು. ಆ 30 MLD ನೀರು ಒಂದು ದಿನಕ್ಕೆ ಡೊಮೆಸ್ಟಿಕ್ ಮತ್ತು ನಾನ್ ಡೊಮೆಸ್ಟಿಕ್ ಎರಡೂ ಬಂತು, ಮನೆಗೆ ಮತ್ತು ವ್ಯಾಪಾರಿಗೆ ಎರಡಕ್ಕೂ ಕೂಡಿ. ಆಮೇಲೆ ಬರೋ ಹೋಗೋ ಜನ 3 ಲಕ್ಷ ಪ್ರತಿ ದಿವಸ ಟ್ರಾನ್ಸಾಕ್ಷನ್ ಇರ್ತೈತಿ. ಇದ್ದ ಜನ ಮತ್ತು ಬರೋ ಹೋಗಿ ಬರೋರು ಅವ್ರಿಗೆಲ್ಲ ನೀರು ಬೇಕಲ್ಲ. ಇಷ್ಟು ನೀರೆಲ್ಲ ಕೊಡೋಕ್ಕಾಗತ್ತಾ? ಅದಕ್ಕೋಸ್ಕರ ಏನು ಮಾಡಿದ್ದಾರೆ, ಬೋರ್ವೆಲ್ 6 ಪಾಯಿಂಟ್ ಮಾಡಿ ಅಲ್ಲಿಂದ 34 ಟ್ಯಾಂಕರ್ನ ನಾವು ಬಾಡಿಗೆ ತಗೊಂಡು ಅವನ್ನ ನೀರು ಸಪ್ಲೈ ಮಾಡ್ತಾ ಇದ್ದಾವೆ ಅಂತ ಹೇಳಿದ್ದಾರೆ. ಭದ್ರಾ ಜಲಾಶಯದಿಂದ ಭದ್ರಾ ಡ್ಯಾಮ್ದಿಂದ ಏನಾದರೂ ದೇವರದಿಂದ ನೀರು ಬಂದರೆ ನಮಗೆ ಅನುಕೂಲ ಆಗತ್ತೆ ಅಂತ. ಈಗ ಇವರೆಲ್ಲ ಇಡೀ ನಗರಸಭೆ ಎಲ್ಲರೂ ನಗರಸಭೆ ಸದಸ್ಯರು ಒತ್ತಡ ಹಾಕ್ತಾರೆ ಅಧಿಕಾರಿಗಳಿಗೆ, DC ಅವರು, ಆಮೇಲೆ ಮಿನಿಸ್ಟ್ರು ಅವರೆಲ್ಲ ಅವ್ರಿಗೆ ಮಾತಾಡಬೇಕು. ಇದು ಭಾಳ ಚೈನ್ ಸಿಸ್ಟಮ್ ಇದೆ. ಸೊ ಇಲ್ಲಿ ಇಂಟ್ರೆಸ್ಟ್ ಬೇಕು, ಎಲ್ಲರಿಗೂ ಆಸಕ್ತಿ ಬೇಕು. ನಾನು ಅವಳಿ ನಗರಕ್ಕೆ ಜನರಿಗೆ ತೊಂದರೆ ಕೊಡಬಾರ್ದು. ನೀರು ಅಂದರೆ ಈಗ ಮನ್ಯಾಗ ಮಾಡ್ತಾರೆ ಇಲ್ಲಿ ಅವ್ರು ಮನೆಯೊಳಗೆ, ಇವ್ರ ಮನ್ಯಾಗ 4 ದಿನ ಇನ್ನೂ 2 ದಿನ ನೀರು ಬೇಕಂದಾಗ ಪ್ರಿಕಾಷನರಿ ತೊಗೊಂತಾರಲ್ಲ, ಹಂಗೆ ತಗೋಬೇಕು, ಪ್ರಿಕಾಷನರಿ ತಗೋಬೇಕು, ಪೂರ್ವ ಸಿದ್ಧತೆ ಅನ್ನೋದು ಬೇಕು. ಹಂಗೆ ಮಾಡಿದಾಗ ಇಂಥವೆಲ್ಲ ಸಮಸ್ಯೆಗಳು ಬರೋದಿಲ್ಲ. ಈಗ ಒಂದಕ್ಕೆ ನಾಲ್ಕು ಖರ್ಚು ಆಗ್ತಿದೆ. ಈಗ ನೋಡ್ರಿ, ಚಿಕ್ಕೋಡಿಯಿಂದ ಕರೆಸಿದ್ದಾರೆ ಲಾಂಗ್ ಆರ್ಮಿ ಹಿಟ್ಯಾಚು, ಆಮೇಲೆ ಸಣ್ಣ ಹಿಟ್ಯಾಚು, JCB ಇವಿಷ್ಟು ವರ್ಕ್ ಮಾಡ್ತಾ ಇದ್ದಾವೆ. ಅಂದ್ರೆ ಮಣ್ಣು ತೆಗೆಯೋದು, ನೀರು ಒಂದು ಕಡೆ. ನಾನು ನಿಮ್ಗೆ ಆ ಸೈಡ್ ಎಲ್ಲ ನೋಡ್ರಿ, ದೃಶ್ಯಾವಳಿ ಗೊತ್ತಾಗ್ಬಿಡುತ್ತೆ ನಿಮ್ಗೆ. ಈಗ ಪಂಪ್ ಹತ್ರ ನೀರು ತಂದು ಅಲ್ಲಿಂದ ನೀರು ಸಪ್ಲೈ ಮಾಡೋದು, ಆಳವಾಗಿ ನೀರು ತೆಗಿತಾ ಇದ್ದಾರೆ, ನೀರು ಅಂತರ್ಗಂಗೆ ಅಲ್ಲಿಂದ. ಈಗಾಗಲೇ ಇದು ಹೋತು, ಏನು ಡೆಡ್ ಸ್ಟೋರೇಜ್ ನೀರು ಮುಗೀತು, ಅದ್ರ ಕೆಳಗಿಂದ ನೀರು ಡೆಡ್ ಸ್ಟೋರೇಜ್ ಜೊತೆಗೆ ಅಂತರ್ಗಂಗೆ ನೀರು ಒಳಗಿರ್ತಾವಂತಿರಲ್ಲ, ಆಳವಾಗಿ ಎಲ್ಲ ಮಣ್ಣು ತೆಗೆದು ಅಲ್ಲಿ ಹಸಿ ಬರುವಂಥ ನೀರನ್ನು ತಗೊಂಡು ಕೂಡಿ ಒಂದು ಕಾಲುವೆ ಟೈಪ್ ಮಾಡಿ ನೀರು ಪಂಪ್ ಮಾಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಹಮಿಗಿ ಬ್ಯಾರೇಜ್ ಹತ್ರ. ಇದು ಹಮಿಗಿ ಬ್ಯಾರೇಜ್ ನಮಗೆ ಸಿಂಗಟಾಲೂರು ಏತ ನೀರಾವರಿ ಅಂತೀವಿ, ಹುಲಿಗುಡ್ಡ ಏತ ನೀರಾವರಿ ಅಂತೀವಿ. ಇದು ಕೂಡ್ಲಿಗಿ ಅಲ್ಲಿ ಆ ಕಡೆ ಅರ್ಧ ಭಾಗ, ವಿಜಯನಗರಕ್ಕೆ ಅರ್ಧ ಭಾಗ, ಗದಗ ಜಿಲ್ಲೆಗೆ ಅರ್ಧ ಭಾಗ, ಹಿಂಗಾಗತ್ತೆ. ಸೊ ನೀರು ನಮಗೆ ಸಿಗ್ಬೇಕಂದ್ರೆ ಬಹಳಷ್ಟು ಕಷ್ಟ. ಇನ್ನು ಚಿಕ್ಕಮಗಳೂರು, ಶಿವಮೊಗ್ಗ ಕಡೆ ಮಳೆ ಆದರೆ ನೀರು ಬರುತ್ತೆ. ಅವರು ಎಷ್ಟು ಪಂಪ್ ಸೆಟ್ಟು ಹಚ್ಚಿ ನೀರು ಹಾಕಿದ್ರು, ಆಮೇಲೆ ನೀರು ಪರಿಶುದ್ಧ ಮಾಡ್ಬೇಕಲ್ಲ, ಅದಕ್ಕೆ ಅಲ್ಲಿ ವೇಸ್ಟೇಜ್ ಆಗತ್ತೆ ನೀರು.
ನೀವು ನಳ ಬಿಟ್ಟರೆ ಜನ ಏನು ಸರಿಯಾಗಿ ಸಮರ್ಪಕವಾಗಿ ತುಂಬಿದ ತಕ್ಷಣ ಬಂದ್ ಮಾಡ್ತಾರ? ಇಲ್ಲ, ಅಲ್ಲಿ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಗದಗ ಬೆಟಗೇರಿ ಅವಳಿ ನಗರಕ್ಕೆ ಪ್ರತಿ ಯಾಕೆ ಹಿಂಗೆ ಆಗ್ತೈತೆ ಅಂದರೆ ನಮ್ಮಲ್ಲಿ ಎಚ್ಚರಿಕೆ ಇಲ್ಲ. ಗ್ರಾಹಕರು ಜನರು ವಿಚಾರ ಮಾಡಬೇಕು, ನಾಗರಿಕರು, ಅಧಿಕಾರಿಗಳು, ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳು, ಜಿಲ್ಲಾಡಳಿತ ಎಲ್ಲರೂ ಎಚ್ಚೆತ್ತುಕೊಂಡು ಒಟ್ಟಾರೆ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಂಡ್ರೆ ನೀರೀಗ ವೇಸ್ಟ್ ಮಾಡ್ತೀವಲ್ಲ ನಾವು ನಾಗರಿಕರು, ಎಷ್ಟು ವೇಸ್ಟ್ ಮಾಡ್ತೀವಿ ಹೇಳ್ರಿ? ಕನಿಷ್ಠ ಒಂದು ತಿಂಗಳ ಬರುವಷ್ಟು ನಾವು ವರ್ಷ ಇಡೀ 2 ತಿಂಗಳು ನೀರು ಇರುವಷ್ಟು ನೀರು ವೇಸ್ಟ್ ಮಾಡ್ತೀವಿ. ಆಮೇಲೆ ಸೋರಿಕೆ ಆಗುತ್ತೆ, ಪೈಪ್ ಹೊಡಿತಾವು, ಅದು ಇದು 108 ರಗಳಿ. ಸೊ ಹಾಗಾಗಿ ಇವತ್ತು ನೀರನ್ನು ಬಿಡ್ತಾ ಇದ್ದಾರೆ. ಅಂದರೆ ಜನ ಹೆದರ್ಕೊಳ್ಳೋಕ ಏನು ತೊಂದರೆ ಇಲ್ಲ, ಹೆದರ್ಕೊಳ್ಳುವಂಥ ಅಗತ್ಯ ಇಲ್ಲ. ಎಸ್ ಕೆ ಪಾಟೀಲ್ ಈಗಾಗಲೇ ಭದ್ರಾ ಡ್ಯಾಮ್ನಿಂದ ನೀರು ಬಿಡಬೇಕು ಅಂತ ಜಿಲ್ಲಾಡಳಿತ ಮೂಲಕ ಒತ್ತಡ ತಂದು ಮಾಡಿದ್ದಾರೆ. ಇನ್ನು ಆ ನೀರು ಬಂತು ಅಂದರೆ ಇನ್ನಷ್ಟು ನಮ್ಗೆ 1-1.5 ತಿಂಗಳ ನಾವು ಆರಾಮಿರ್ಬೋದು. ಅಷ್ಟೊತ್ತಿಗೆ ಮಳೆ ಈ ಸಲ ಹೆಚ್ಚಿಗೆ ಆಗ್ಬೋದು ಅಂತಿದೆ. ಮಳೆ ಬಂತು ಅಷ್ಟೊತ್ತಿಗೆ ನೀರು ಭದ್ರಾ, ನಮ್ಮ ತುಂಗಭದ್ರೆ ನೀರು ತುಂಬೋದು, ಅವಾಗ ನಮ್ಗೆ ನೀರು ಸಿಗಬೋದು. ಆದರೂ ಕೂಡ 36 ಪಾಯಿಂಟ್ ಮಾಡಿದ್ದಾರೆ ಬೋರ್ವೆಲ್ ಮೂಲಕ, 34 ಟ್ಯಾಂಕರ್ ಮೂಲಕ ನೀರು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಈ 30 MLD ನೀರನ್ನು ಈಗ ನಾವು ಕನಿಷ್ಠವಾಗಿ ಪ್ರಜ್ಞೆಯಿಂದ ನಾಗರಿಕರು ಸಮರ್ಪಕವಾಗಿ ನೀರನ್ನು ಬಳಕೆ ಮಾಡಿದರೆ, ಬಿಟ್ಟ ನೀರನ್ನು ಸಂರಕ್ಷಣೆ ಮಾಡಿ ನೀರು ಸೇವ್ ಮಾಡಿಕೊಂಡ್ರೆ ನಮಗೆ ಒಂದು ದಿವಸಕ್ಕೆ 20 MLD ನೀರು ಸಾಕು. 20 MLD ನೀರು ಮೂಲಕ ನಾವೆಲ್ಲರೂ ನೀರು ಕುಡಿಬೋದು, ಬಳಸ್ಬೋದು. ಆಮೇಲೆ ಒಬ್ಬ ಮನುಷ್ಯನಿಗೆ ಪ್ರತಿದಿನ 135 ಲೀಟರ್ ವಾಟರ್ ಬೇಕು. 135 ಲೀಟರ್ ವಾಟರ್ ಬೇಕು ಅಂದರೆ ಹಂಗಾರೆ ಎಷ್ಟು ನಾವು ಬಳಕೆ ಮಾಡಬೇಕು, ಎಷ್ಟು ನೀರು ಬೇಕು, ಇನ್ನೆಷ್ಟು ಸಂಗ್ರಹ ಮಾಡಬೇಕು, ಇದರ ಮೇಲೆ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಸೊ ಒಟ್ಟಾರೆ ಇವತ್ತೇನಿದೆ ಅಂದರೆ, ಈಗ ಇನ್ನೊಂದು ನಗರಸಭೆ ಒಳಗೆ ಯಾರಿಗೆ ನಾಲೆಜ್ ಇದೆ? ಈಗ ಸದ್ಯಕ್ಕೆ AW ಬಂಡಿ ಒಡ್ರಿಗೆ ಬಿಟ್ಟರೆ ಅಲ್ಲಿ ಅಷ್ಟು ನೀರಿನ ಬಗ್ಗೆ ಎಲ್ಲ ವ್ಯವಸ್ಥೆ ಬಗ್ಗೆ ಗೊತ್ತಿಲ್ಲ, ಎಲ್ಲ ರಿಟೈರ್ಡ್ ಆಗಿಬಿಟ್ಟಿದ್ದಾರೆ. ಇನ್ನು ಹೊಸಬರ ಇಂಜಿನಿಯರ್ ಬಂದಾರಲ್ಲ, ಜೂನಿಯರ್ಸ್ ಇವೆಲ್ಲ, ಇಬ್ರಾಹಿಂ ಏನೇನೋ ಇದ್ದಾರೆ, ಅವಕ್ಕೇನು ನಾಲೆಜ್ ಇಲ್ಲ, ಅವು ಕೆಲಸನ ಮಾಡೋದಿಲ್ಲ. ಸೊ ಹಿಂಗಾಗಿ ಈಗ ಇವ್ರಿಗೆ ಗೊತ್ತಿತ್ತಲ್ಲ, ಇವರೆಲ್ಲ ಮತ್ತು ಇವರು ಅಡ್ವಾನ್ಸ್ ಆಗಿ ಕಮಿಷನರ್ ಪೂರ್ಣ ಪ್ರಮಾಣದ ಕಮಿಷನರ್ ಇಲ್ಲ, ಇನ್ಚಾರ್ಜ್ ಇದ್ದಾರೆ. ಅವ್ರು ಎರಡೆರಡು ಕಡೆ ನೋಡಬೇಕಂದ್ರೆ ಈ ಕಡೆ ಗಮನ ಕೊಡೋದಿಲ್ಲ. ಸೊ ಅವಳಿ ನಗರಕ್ಕೆ ನೀರಿಲ್ಲ, ನೀರಿಲ್ಲ, ನೀರಿಲ್ಲ. ಮತ್ತು ಎಲ್ಲ ಈಗ ಮಾಧ್ಯಮದಗಳೆಲ್ಲ ಬಂದ ಕೂಡ ಏನಾಗ್ಬಿಡ್ತೈತಿ, ದೊಡ್ಡ ಸಮಸ್ಯೆ. ಆದರೂ ಇವತ್ತು ಈ ಬಾರಿ ಇಷ್ಟು ಒಂದು ಬರಗಾಲದ ಒಂದು ವ್ಯವಸ್ಥೆಯಲ್ಲಿ, ಬಿಸಿಲಿನ ಬೇಗೆಯಲ್ಲಿ, ಆಮೇಲೆ ಮಳೆಗಾಲ ಇಲ್ಲ, ನೀರಿಲ್ಲ, ಎಲ್ಲೂ ನೀರು ಕೂಡಲಿಲ್ಲ, ನಮ್ಗೆ ಬರಲಿಲ್ಲ. ಆದರೂ ಕೂಡ ವ್ಯವಸ್ಥೆ ಮಾಡುವಂಥ ಒಂದು ಹಂತದಲ್ಲಿ ಇವರು AW ಬಂಡಿವಡ್ಡರು, ನಗರಸಭೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು, ನಗರಸಭೆ ಸದಸ್ಯರು, ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರು ಕೆಲಸ ಮಾಡ್ತಾ ಇದ್ದಾರೆ. ಈಗ ಬೆನ್ತಟ್ಟುವ ಕೆಲಸ ಮಾಡಬೇಕು ನಾವು. ನಾವು ಕೂಡ ನೀರು ಪ್ರಾಮಾಣಿಕವಾಗಿ ಎಷ್ಟು ಬೇಕು ಅಷ್ಟನ್ನು ಬಳಕೆ ಮಾಡಬೇಕು. ನೀರು ಸಿಕ್ಕಾಪಟ್ಟೆ ಇದ್ದಾಗ ನಾವು ಬಳಕೆ ಮಾಡ್ಬೋದು, ಸ್ವಲ್ಪ ಕಡಿಮೆ ಇದ್ದಾಗ ನಮ್ಮ ಹತ್ರ ದುಡ್ಡು ಎಷ್ಟಿರುತ್ತೆ ಅಷ್ಟು ಖರ್ಚು, ಹಂಗೆ ನೀರು. ಸೊ ಆ ವ್ಯವಸ್ಥೆಯನ್ನು ಇಲ್ಲಿ ಕೂಡ ಮಾಡಬೇಕು.
ಒಟ್ಟಾರೆ ಏನು ಅಂತ ಕೇಳಿದರೆ, ನೀರು ಅಂತರ್ಗಂಗೆ ಇನ್ನು ಮುಂದೆ ಅವಳಿ ನಗರಕ್ಕೆ ಸಪ್ಲೈ ಆಗತ್ತೆ. ಅದೂ ಮುಗೀತು ಅಂದರೆ ಪಂಪ್ಸೆಟ್ಟಿಂದ, ಅಂದರೆ ಈ ಬೋರ್ವೆಲ್ ಮೂಲಕ ನೀರು ಟ್ಯಾಂಕರ್ ಮೂಲಕ ಸಪ್ಲೈ ಮಾಡ್ತಾರೆ. ಅಷ್ಟರಲ್ಲಿ ಮಳೆ ಬಂತು ಅಂದರೆ, ತುಂಗಭದ್ರಕ್ಕೆ ನೀರು ಸೇರ್ತು ಅಂದರೆ ನಮಗೆ ನೀರು ಇಲ್ಲ ಅಂದರೆ ನೀರಿನ ಹಾಹಾಕಾರ ಆಗತ್ತೆ. ನಾವು ಸೇವ್ ಮಾಡ್ಕೋಬೇಕು ನೀರನ್ನು, ಬಳಕೆ ಬಹಳಷ್ಟು ಪ್ರಜ್ಞಾಪೂರ್ವಕವಾಗಿ ಬಳಕೆ ಮಾಡಬೇಕು. ಆಮೇಲೆ ಜಿಲ್ಲಾಡಳಿತ ಮತ್ತು ಸಂಬಂಧಪಟ್ಟವರು ಎಲ್ಲರೂ ಅಡ್ವಾನ್ಸ್ ಆಗಿ ಈಗಿರಲಿ, ಇನ್ನು ಮುಂದೆ ಆದರೂ ಅಡ್ವಾನ್ಸ್ ಆಗಿ ಥಿಂಕ್ ಮಾಡಬೇಕು. ನಗರಸಭೆ ಸದಸ್ಯರಂತರೂ ಅವ್ರು ಒತ್ತಡ ಹಾಕ್ತಾರೆ ಪಾಪ, ಈಗ ಚುನಾವಣೆ ಐತಿ ಅಂತಾರೆ, ಒತ್ತಡ ಹಾಕ್ತಾರೆ. ಆದರೂ ಎಲ್ಲರೂ ಸ್ವಲ್ಪ ನಿಮ್ಮ ವಾರ್ಡಿನ ಬಗ್ಗೆ, ನೀರಿನ ಬಗ್ಗೆ, ಸ್ವಚ್ಛತೆ ಬಗ್ಗೆ ಗಮನ ಹರಿಸ್ಬೇಕು. ಈಗಾಗಲೇ ಆದೇಶ ಬಂದು ಸಡಿಲಿಕೆ ಮಾಡಿದ್ದಾರೆ, ಚುನಾವಣಾ ನೀತಿ ಸಂಹಿತೆ ಸಡಿಲಿಕೆ ಮಾಡಿದ್ದಾರೆ ಕೆಲಸ ಮಾಡಲಿಕ್ಕೆ. ಇದೆಲ್ಲ ಇದು ಮಾನವ ಹಕ್ಕು ಉಲ್ಲಂಘನೆ. ಇದು ನೀರಿಲ್ಲದೆ ಬದುಕದು ಹೆಂಗೆ? ನೀರು ಕೊಡಲೇಬೇಕು, ನಿಮ್ಮ ಜವಾಬ್ದಾರಿ ಅದು. ಮಾತು ಕೊಟ್ಟಂಗೆ ನೀವು ನೀರು ಕೊಡಲೇಬೇಕು. ಇದು ಎಲ್ಲಿವರೆಗೆ ಇದು ಈ ಸಮಸ್ಯೆ? ಎಲ್ಲಿಂದ ತರೋದು ನೀರು? ಸೊ ಈಗಾದರೂ ಎಚ್ಚೆತ್ಕೊಂಡು ಈಗ ಕೆಲಸ ಮಾಡ್ತಾ ಇದ್ದೀರಿ. ಇನ್ನಷ್ಟು ಇದೇ ಮುತುವರ್ಜಿನ ಮೊದಲು ವಹಿಸಿದ್ರೆ ಇನ್ನೂ ಒಂದು ತಿಂಗಳ ನಮಗೆ ನೀರು ಸಿಗ್ತಿತ್ತು, ಇಷ್ಟು ಹಾಹಾಕಾರ ಆಗ್ತಿರಲಿಲ್ಲ, ಇಷ್ಟು ತೊಂದರೆ ಆಗ್ತಿದ್ದಿಲ್ಲ. ನೀವು ಹೆಂಗೆ ಇಷ್ಟು ತೊಂದರೆ? ಈಗ ನೀವು ಎಲ್ಲ ಇಡೀ ಇಡೀ ಟೀಮು ಗಂಗಾ ಮಾತೆಗೆ ಸರೆಂಡರ್ ಆದಂಗಾಗಿದೆ ನಗರಸಭೆ. ಅಷ್ಟು ಕೆಲಸ ಮಾಡ್ತಾ ಇದ್ದಾರೆ ಹಗಲು ರಾತ್ರಿ. ಒಳ್ಳೆ ಕೆಲಸ ನಡೆದಿದೆ. ಆದರೆ ನೀರು ಕೊಡುವಂಥ ಈಗಾದರೂ ಜಾಗೃತಿ ವಹಿಸಿ ಇನ್ನೊಮ್ಮೆ ಇನ್ನೊಮ್ಮೆ ಭದ್ರಾ ಡ್ಯಾಮ್ನವ್ರಿಗೆ ಅವ್ರಿಗೆ ನೀರು ಬಿಡಲಿಕ್ಕೆ ಇನ್ನು ಮೇಲೆ ಮೇಲಿಂದ ಮೇಲಿಂದ ಮೇಲೆ ಸ್ವಲ್ಪ ಅವ್ರಿಗೆ ಪ್ರೆಷರ್ ಹಾಕಿದರೆ ಅಟ್ಲೀಸ್ಟ್ 2 TMC ಬದಲಿ 1 TMC ನೀರು ಕೊಟ್ಟರು ಕೂಡ ಒಂದು ನಮಗೆ ಈ ಮಳೆಗಾಲ ಅಂದರೆ ಮಳೆ ಬರೋವರೆಗೆ ನೀರು ನಮಗೆ ಒಂದಿಷ್ಟು ಸಿಗಲಿಕ್ಕೆ ಸಾಧ್ಯತೆ ಇದೆ. ಈಗಾದರೂ ಎಲ್ಲರೂ ಎಚ್ಚೆತ್ತುಕೊಂಡು ಗದಗ ಬೆಟಗೇರಿ ಅವಳಿ ನಗರದ ನೀರಿನ ಸಮಸ್ಯೆಗೆ ಇತ್ಯರ್ಥ ಇತಿಶ್ರೀ ಹಾಡುವಂಥ ಕೆಲಸ ಆಗಬೇಕು. ಇನ್ನು ಮುಂದೆ ಈಗ ಗದಗ ಬೆಟಗೇರಿ ಅವಳಿ ನಗರಕ್ಕೆ ಕುಡಿಯೋ ನೀರು ಅಂತರ್ಗಂಗೆ ಸಿಗ್ತೈತೆ. ಇದುವರೆಗೆ ತುಂಗಾ ಪಾನಿ ಇತ್ತು, ಇನ್ನು ಮುಂದೆ ಅಂತರ್ಗಂಗೆ ಸಿಗತ್ತೆ. ಅದರ ಜೊತೆಗೆ ಬೋರ್ವೆಲ್ ನೀರು. ಒಟ್ಟಾರೆ ಎಲ್ಲರೂ ನೀರನ್ನು ಸೇವ್ ಮಾಡಿ, ಮತ್ತು ನಗರಸಭೆ ಅಧಿಕಾರಿಗಳು, ಸಂಬಂಧಪಟ್ಟವರು, ನಗರಸಭೆ ಸದಸ್ಯರು, ಇನ್ನು ಆಡಳಿತ ಪಕ್ಷಕ್ಕೆ ಹೇಳುವಂಥದ್ದಿಲ್ಲ, ಯಾಕಂದ್ರೆ ಅವ್ರು ಮಾಡೋರಿದ್ರೆ ಹೆಂಗೂ ಮಾಡ್ತಿದ್ರು. ಒಟ್ಟಾರೆ ನೀರಿನ ಬಗ್ಗೆ ಹೆಚ್ಚು ಗಮನ ಹರಿಸಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ Anant. ನಮಸ್ಕಾರ.